ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಹಳೆಯ ಕಾಲದ ಜೀವನ ಶೈಲಿಯ ವಿಡಿಯೋಗಳಾಗಿರುತ್ತವೆ. ಅಂದರೆ ಹಿಂದಿನ ಕಾಲದ ಜೀವನ ಶೈಲಿಗಳನ್ನು ಒಳಗೊಂಡಿರುವ ವಿಡಿಯೋಗಳಾಗಿರುತ್ತವೆ. ಯಪ್ಪ, ಯಾಂಗ ಒಯ್ ಬೋಯ್ಲಿಲ್ಲ, ಇಟೊತ್ತು ಎಲ್ಗೋಗಿದ್ದೆ ಅಂತೇಳಿ ಸರಿಯಾಗಿ ಬೊಯ್ತಾನೆ ಅನ್ಕೊಂಡೆ. ಯಾಂಗ ಒಯ್ ಬೋಯ್ಲಿಲ್ಲ, ಹೆಂಗಾತ ಸಮಾಧಾನವಾಗಿದ್ದಾನೆ. ಆ ಒಯ್ ಯಾಕೆ ಗೊತ್ತೆ ಸಮಾಧಾನದಾಗಿರೋದು? ಯಾಂಗೋ ಇವಳು ದುಡ್ಡು ನನಗೆ ಕೊಟ್ಲಲ್ಲ ಅಂತ ಸಮಾಧಾನವಾಗಿದ್ದಾನೆ. ಇವನ ನಾನು ದುಡ್ಡು ಬಚ್ಚಿಕೊಂಡು ಹೇಳ್ದಂಗೆ ಇದ್ದಿದ್ದಿದ್ರೆ ಎಲ್ಲಿಗೆ ಹೋಗಿದ್ದೆ ಈಟತ್ತಿ ತಕ ಅಂತ ನಾನು ನಾಯಿಗೆ ಒಯ್ದಂಗೆ ಒಯ್ಯನು. ಇವನಂದ್ರೆ ಇವಾಗ ನಾನು ದುಡ್ಡ ನೀನೇ ಇಕ್ಕೇಳಯ್ಯ ಅಂತ ಹೇಳಿನಲ್ಲ, ಅದಕ್ಕೆ ಸುಮ್ಮನೆ ತೆಪ್ಪಗೈದಾನೆ. ಏನನ ರಾತೆ ಮಾಡಿರ್ತಿರ್ಗಿ ಇವಳು ದುಡ್ಡು ಕೇಳ್ಗಿಳಿರು ಆತೆ ಅಂತಾನ. ಅಯ್ಯೋ, ಆ ವೈನೇ ಆ ವೈ ಹೆಂಗ್ ಕಮ್ಮಿ ಅಲ್ಲ, ನನಗೇನು ಗೊತ್ತಿಲ್ವೇ ಆ ವೈನ್ ಎಂತನೋ ಅಂತವ. ಈ ಮುಸ್ರೆ ನೋಡಿದ್ರೆ ಒಂದು ಲಾಟ್ ಐತವೆ. ರಪ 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 ಬೆಳಗಿಕ್ಕನ ಅಂದ್ರೆ ನಾನು ರಪ ರಪ ಅಂತ ಬೆಳಗುವಾಗ ಎಲ್ಲಿ ಕುಕ್ ಒಡಾಕ್ತೀನೋ ಅಂತ ಭಯ ಆಗ್ತೈತಿ. ಹೇಳತ್ತಗೆ. ಅಯ್ಯೋ ಬಾತ, ಏನು ಜೀವನನ ಏನ್ ಕತೆನ. ಗೌಡ್ರ ಮನೆಗೆ ಎಂತ ಚೆನ್ನಾಗಿರೋ ಪಳಪಳ ಒಳಿಯವು, ಎಂಥವು ಸ್ಟೀಲ್ ಪಾತ್ರೆ ಅಂತೆ ಆವ ಇದಾವೆ. ಏನೇಂದ್ರು ಅವರು ಮಸ್ತಾಗಿ ದುಡ್ಡು ಇದ್ದಾರೆ, ಜಮೀನಸ್ತ್ರು ತಂದಿಕ್ಕೊಂಡವ್ರೆ. ನಮ್ಮ ಕೈಲೆಲ್ಲ ಆಗ್ತೈತಿ. ಅಯ್ಯೋ ಕಾಲ ಹಿಂಗೆ ಇರಲ್ಲ, ನಮಗೂ ಒಂದಿನ ಒಳ್ಳೆ ಕಾಲ ಬತ್ತೈತಿ. ಇನ್ನೇನು ಮಾಡೋದು, ಕಾಲ ಬರೋ ತಕ ಕತೆ ಹಾಕೋದು. ನಾನು ಬಚ್ಚಿಕೊಂಡಿರೋ ದುಡ್ಡಿಗೆ ಗನ್ವಾದಂಗೆ ಒಡವೆ ತಪ್ತಿದ್ರು ಪಾತ್ರೆನಾದ್ರೂ ತಗೋಬೋದಾಯ್ತು. ಆ ಗೌಡ್ರ ಮನೆಗೆ ಎಂತ ಚೆನ್ನಾಗಿರೋ ಪಾತ್ರೆ ಜೋಡಿಸಿದ್ರು ಅಡುಗೆ ಮನೆಗೆ. ಹೇಳತ್ತಾಗಿ. ಈ ಹುಡುಗ ರಪ್ಪನ್ ಬಾರಲ್ಲ ಅಂತ ಹೇಳಿರಿ, ಇದನ್ನ ಅಲ್ಲೇ ಒಕ್ಕಣೆ ಅವ್ನು ನೋಡು. ಅಲ್ಲ, ಮುದ್ದೆನಾಗ ಉಣ್ಬೇಕು ಅಮ್ಮನಿಗೆ ಇಲ್ಲ. ಹಾ, ಅದು ಯಾವ್ದಾದ ರೇಡಿಯೋ ನೋಡ್ಕೊಂಡು ಒಟ್ಟಸ್ತಿರೋದೇ ಗೊತ್ತಿಲ್ಲ ಈ ಹುಡುಗಿಗೆ. ಅಯ್ಯೋ ಏನ ಹೇಳತ್ತ ಈ ಹುಡುಗರು ಸವಾಸಲ್ಲ. ಏನಂದ್ರೆ ಇಲ್ಲಿ ಬೋಲು ರೋಸನು ಹೆಂಗ ಅಲ್ಕೊ ಅದ್ಯಾವ್ದದ ರೇಡಿಯೋದಾಗ ಆಡಿ ಕೇಳ್ಕೊಂಡ್ ಕುಂತವ್ನಿ. ಅವ್ನು ಬರೋ ಹೊತ್ತಿಗೆ ರಪ ರಪ ತೊಳೆದಿಕ್ಕನ್. ಏನಿಲ್ಲ ಬೇಕಾರೆ ಬಂದ್ ದಡ ಬಡ ಅಂದ್ ಎಲ್ಲ ಒಡಾಕ್ಬಿಡ್ತಾನ ಅಂತ ಕಪಿ ಅಂತ ನನ್ನ ಮಗ ಅವನು. ಅಯ್ಯೋ, ಯಾ ಗಳಿಗೆ ಹುಟ್ಟಿನ ಏನ್ ಕತೆನ ಅವ್ರ ಅಪ್ಪ ಹೇಳ್ದಂಗೆ ಆಡ್ತಾನೆ. ನನ್ನ ಬುದ್ಧಿ ಅಂತ ಹುಡುಗಂತಾಗ ಒಂದೀಟಿಲ್ಲ, ಬರೇ ಅವ್ರ ಅಪ್ಪ ಏನ್ ಬುದ್ಧಿನೇ ಇರೋದ ಹುಡುಗಂತಾಗಿ. ಅವ್ರ ಅಪ್ಪ ಇಂದ ಅದೆಂಥದ್ದು ಬಾಯಾಗ ತೆಗ್ದಂಗೈತಿ ಅಂತಾರಲ್ಲ, ಹಂಗೆ ಆ ಹುಡುಗ ಎಲ್ಲ ತೇಟ ಅವ್ರ ಅಪ್ಪ ಏನ್ ಬುದ್ಧಿನೇ. ನನ್ನ ಬುದ್ಧಿ ಎಂಬುದು ಒಂದು ಈಟಿಲ್ಲ ಹುಡುಗಂತಾಗ. ಅಯ್ಯೋ ಬಾತ. ಒಂದಿನ ಗಂಗಜ್ಜಿನ ಬಿಡು ಮಾಡ್ಕೊಂಡು ಗೌಡ್ರ ಮತ್ತೆ ಕರ್ಕೊಂಡು ಹೋಗ್ಬೇಕು. ಗಂಗಜ್ಜಿನೇ ನಾನು ಇವತ್ತು ಅಡುಗೆ ಮನೆಗೆ ಹೋಗೋಣ ಬಾರೆ ಅಂತ ಬೇಡ ಬೇಡ ಅಂದ್ರೂ ಗಂಗಜ್ಜಿ ಕರ್ಕೊಂಡು ಹೋತು. ಗಂಗಜ್ಜಿ ಕರ್ಕೊಂಡು ಹೋಗೋದಕ್ಕೆ ಅಲ್ಲಿರೋವ ಪಳಪಳ ಅಂತ ಒಳೆಯವ ಪಾತ್ರೆ ನೋಡಂಗಾತು. ಗಂಗಜ್ಜಿ ಬೋಲ್ ಒಳ್ಳೆ ಕೆಲಸ ಮಾಡ್ತು. ಒಂದಿನ ಬಿಡು ಮಾಡ್ಕೊಂಡು ಅಜ್ಜಿ ಕರ್ಕೊಂಡೋಗಿ ಗೌಡ್ರು ಎಂತಿತ್ತಾಗೆ ಕೇಳ್ಕೊಂಬರ್ಬೇಕು. ಇವನ್ನ ಎಲ್ಲಿ ತಕೊಂಬಂದ್ರಿ, ಎಲ್ಲಿ ಸಿಗ್ತವೆ, ಇದಕ್ಕೆ ದುಡ್ಡು ಯೋಟು ಯೋಟಾಗುತ್ತೆ ಅಂತ ಎಲ್ಲ ಕೇಳ್ಕೊಂಬರ್ಬೇಕು. ಗೌಡ್ರು ಅವಾಗವಾಗೆ ಪಟ್ನಕ್ಕೆ ಹೋಗ್ತಾ ಇರ್ತಾರಲ್ಲ, ತೀರ ಗೌಡ್ರ ಕೈಗೆ ದುಡ್ಡು ಕೊಟ್ಟರೆ ತಂದು ಕೊಡ್ತಾರೆ ಎಂಬುದನ್ನೆಲ್ಲ ತಿಳ್ಕೊಂಡು ಬರಬೇಕು.
ನಾನು ಗೌಡ್ರಂಟು ಭಾರಿ ಸಿಟ್ಟು ಅನ್ಕೊಂಡಿದ್ದೆ. ಪಾಪ ಆಯಮ್ಮನು ಸಮಾಧಾನಿಸ್ದೆ. ಪಾಪ ಉಂಡ್ರಿ ತಿನ್ರಿ ಕಾಫಿ ಕುಡೀರಿ ಅಂತ ಅಂತು. ಗೌಡ್ರು ಹಂಗೆ ಮಾಡಬಾರ್ದಾಯ್ತು. ಜನ ಜಾತ್ರೆ ಮುಂದೆ ಆಯಮ್ಮ ಮೇಲೆ ಕೈ ಮಾಡಿದ್ದು ಗೌಡ್ರದು ತಪ್ಪೆ. ತಿರನ ಒಳ ಕರ್ಕೊಂಡೋಗಿ ಹಿಂಗಲ್ಲ ಹಿಂಗೆ ಅಂತ ಹೇಳ್ಬೇಕಾಗಿತ್ತು.
ಯಮ್ಮ, ಏನ್ ಮಾಡ್ತಿದೀಯ? ಬೈಕಂಡೆ ಈ ಹುಡುಗಿ ಊಟತ್ತಾದ್ರೂ ಬರ್ಲಿಲ್ಲ ಅಂತಾನ. ಅದು ರೇಡಿಯೋದಾಗೆ ಸಣ್ಣ ಸಣ್ಣಕ್ಕಿರವು ಹಾಡ್ ಬತ್ತಿದ್ವು, ಅದಕ್ಕೆ ಕೇಳ್ಕೊಂಡ್ ಕುಂತಿದ್ದೆ. ಬೈಕಂಡೇನಮ್ಮ? ಅಪ್ಪ ಏನನ ಬೈತೆ? ಈ ಹುಡುಗಿ ಎಲ್ಗೋದ ಅಂತ ಏನನ ಕೇಳ್ತೆ. ಎತ್ತೋ ತಪ್ಪಯ್ಯ.
ಆಗಳ್ಳ ಹುಡುಗ ಬಂದೆ. ನಾನು ಈಗ್ಲಾಗ್ಲ ಬೊತ್ತಾನೆ, ಅವ್ನು ಬರೋ ಹೊತ್ತಿಗೆ ಇವೆಲ್ಲ ಮುಸ್ರೆ ತೊಳ್ದಿಕ್ಕನ ಅಂತಿದ್ನಪ್ಪ. ನೀನ್ ಮೊದ್ಲೇ ಹಸ್ವಲ್ದನು ಎಲ್ಲಿ ಕುಕ್ ಕೊಡಾಕ್ತೀಯ ಅಂತಾನ. ಅಲ್ಲ, ನಾನು ಆಗ್ಲೇ ಬರುವಾಗಲೇ ಏಳು ಬಂದಿದ್ದೀನಿ. ಹ್ಞೂ, ಬೇ ಅಪ್ಪನ್ ಬುರ್ರಲ್ಲ ಅಂತಾನೆ. ಈಟೊತ್ತಿನ ತಕ ಬಂದಿದ್ದೀರಲ್ಲ ನೀವು, ನಿಮಗೆ ಭಯ ಐತೆ. ನಿಮ್ಮ ಅಪ್ಪ ಹಂಗಂಗ ಏನು ಕೇಳಲಿಲ್ಲ. ಕೇಳಿದಿದ್ರೆ ಸರಿಯಾಗಿ ಯೋರಿಕ್ಕದು. ಹೆಂಗೋ ನಿಮ್ಮ ಅಪ್ಪನ ತಗ ದುಡ್ಡು ಐತಲ್ಲ, ನಿಮ್ಮ ಅಪ್ಪನ ದುಡ್ಡಿನ ಕಡೆ ಜ್ಞಾನ. ನಮ್ಮ ಕಡೆಗೆ ಹೆಂಗ್ ಜ್ಞಾನ ಇಲ್ಲ, ದುಡ್ಡಿನ ಕಡೆಗೆ ಜ್ಞಾನ. ಏನು ಕೇಳಲಿಲ್ಲಪ್ಪ, ಸುಮ್ಕಿದ್ದ ಒಯ್ಯ. ಓ ಎಲ್ಗೋ ಹೋಗ್ಯಾಳ್ ಬಿಡು, ಮಾತಾಡ್ಕೊಂಬರಕ್ಕೆ ಅನ್ಕೊಂಡಿರ್ತಾನೆ ಎಲ್ಲಾನ. ನಾನು ಏನು ಹೇಳಲಿಲ್ಲ, ಇವ ಇಂತಕ್ ಸವಾಸ ಅಲ್ಲ. ಶನಕ್ಕಿದ್ರೆ ಸುಮ್ಮನಿರ್ತಾನೆ, ಶನ್ ತಪ್ಪಿದ್ರೆ ಏರಿಕ್ತಾನೆ ಅಂತ ನಾನು ಏನು ಹೇಳಲಿಲ್ಲ. ಸರಿ ಸರಿ ಹೋಗು, ಒಳಗೆ ಇಕ್ಕೊಂಡು ಉಣ್ಣು, ಹೊಟ್ಟಸ್ತಿಲ್ವೇ? ಆಹಾ, ಅದು ಯಾತದ ರೇಡಿಯೋದಾಗ ಹಾಡ್ ಕೇಳೋ ಇದ್ರಾಗೆ ಹೊಟ್ಟಸ್ತಿರೋದೇ ಗೊತ್ತಾಗಿಲ್ಲ ನಿನ್ಗೆ. ಹೋಗು, ಇಕ್ಕೊಂಡು ತಿನ್ನೋಗು.
ಬೇಡ ಅಮ್ಮ, ನಾನು ರಂಗ, ಅದೇ ಗಂಗಜ್ಜಿ ಮೊಮ್ಮಗ ರಂಗ ಎಲ್ಲನ ಗೌಡ್ರ ಮನೆಗೆ ಉಂಡ್ ಬಂದ್ವಿ. ಗೌಡ್ರ ಮನೆಗೆ ಉಂಬಕ್ಕಿಕ್ಕಿದ್ರು ಯಮ್ಮ. ನೋಡು ನೀನು ಅನ್ನೆಲ್ಲ ಇದೆಂತದು ನವಣಕ್ಕಿ ಅನ್ನ ಇಕ್ಕೆ ಉಂಬಕ್ಕೆ. ಅವ್ರ ಮನೆಗೆ ನೆಲ್ಲಕ್ಕಿ ಅನ್ನ. ಎಷ್ಟ್ ಚೆನ್ನಾಗಿತ್ತು ಗೊತ್ತೇ ಅಮ್ಮ? ಅನ್ನ ಸಾರುನು ಇನ್ನೊಂದಿಟ್ಟು ಇಕ್ಕಿಸ್ಕೊಂಡು ಉಂಬನೆ ಅಮ್ಮಂಗಿತ್ತು. ನಾನು ಗೌಡ್ರಂತಿ ನಾವು ಹೋದಾಗ ಎಲ್ಲರನ್ನೂ ಬೈತಿತ್ತಲ್ಲ, ಅದಕ್ಕೆ ತಿರ್ಗ ಬೈದ್ರು ಆತೆ ಅಂತ ಇವನು ಕೇಳಲಿಲ್ಲ. ಎಷ್ಟ್ ಚೆನ್ನಾಗಿತ್ತು ಗೊತ್ತೇ ಅಮ್ಮ? ಅಮ್ಮ, ನೀನು ಅದೇ ಬಿಳೇದು ಅನ್ನ ಮಾಡಮ್ಮ.
ಇವನ್ ಹೇಳ್ತಿದ್ಯಲ್ಲ ಪಾಪ, ಉಂಬಕ್ಕಿಕ್ಕಿರೆ? ಅಯ್ಯೋ ಪರವಾಗಿಲ್ಲಪ್ಪ, ನಾನು ಎಂ ಶಿಟ್ಟು ಹಂಗೆ ಹಿಂಗೆ ಅನ್ಕೊಂಡಿದ್ದೆ. ಪಾಪ ಹುಡುಗರು ಅಟ್ಟಸ್ಕೊಂಡಿವೆ ಅಂತ ಉಂಬಕ್ಕಿಕ್ಕೈತೆ. ಅಯ್ಯೋ ಏನೇ ಆಗ್ಲಿ ಆಯಮ್ಮನು ಒಂದು ಹೆಂಗ್ಸಲ್ವೇ, ಎತ್ಕೊಳ್ಳು. ಈಗ ನಮ್ಮ ಮಕ್ಳಂತೆ ಅವನು ಅಂತೇಳಿ ಎಲ್ಲ ಉಂಬಕ್ಕಿಕ್ಕೈತೆ. ಹೋಗ್ಲಿ ಬಿಡತ್ತೆಗೆ, ಉಂಡಿದ್ಯಲ್ಲ. ಇಲ್ಲ ನೆಳ್ಳ ಕುಕ್ಕ ಹೋಗು, ಬಿಸ್ಲೈತಿ ಇನ್ನನ. ಒತ್ತು ಮುಣ್ಕಿರುನು ಈ ಬಿಸಿಲು ಮಾತ್ರ ಕಮ್ಮಿ ಆಗಕ್ಕಿಲ್ಲ. ಹೋಗಲ್ಲಿ ನೆಳ್ಳ ಕೂಕ, ಒಂದೆರಡು ತೊಳ್ಕೊಂಬತ್ತೀನಿ.
ಯಮ್ಮ, ಯಮ್ಮ, ನಾನು ಯೋನ ಕೇಳ್ತೀನಿ, ನೀನ್ ಬೈಬಾರ್ದು.
ನೀನ್ ಬೊಯ್ಯಲ್ಲ ಅಂದ್ರೆ ಕೇಳ್ತೀನಿ.
ಕೇಳಪ್ಪ ಅದೇನು, ನಾನು ಯಾಕೆ ಬೊಯ್ಯನ? ನೀನ್ ಏನನ ಒಳ್ಳೇದ್ ಕೇಳಿರ್ ಯಾಕೆ ಬೊಯ್ಯನ್ ಹೇಳು? ಏನನ ಬ್ಯಾಡದ್ದು ಕೆಟ್ಟದ್ದು ಕೇಳಿರ್ ಬೊಯ್ತೀನಪ್ಪ. ಸುಮ್ ಸುಮ್ನೆ ಯಾಕೆ ಬೊಯ್ಯನ್ ಹೇಳು? ಸುಮ್ ಸುಮ್ನೆ ನಿನ್ನೆ ಬೊಯ್ಯಕ್ ನನ್ಗೇನು ಹುಚ್ಚೆ? ಅಯ್ಯೋ ದೇವ್ರೆ, ಅದೇನಂತ ಹೇಳು.
ಅಮ್ಮ, ಏನಿಲ್ಲ, ಅದೇ ಗೌಡ್ರ ಮನೆಗೆ ರೇಡಿಯೋ ಐತಲ್ಲ, ಅದು ಸೆಣಕೈತಲ್ಲ ನಮ್ಮ. ಅಮ್ಮ, ನಿಂಗೂನು ದಿನಾ ಹಾಡ್ ಕೇಳ್ಬೇಕು ಅಂತ ಅನ್ನಿಸ್ತೈತೆ ನಮ್ಮ? ನನಗಂತೂ ದಿನಾ ಹಾಡ್ ಕೇಳ್ಬೇಕು ಅನ್ನಿಸ್ತೈತೆ ಕಣಮ್ಮ, ನಿಂಗ ಅನ್ನಿಸ್ತೈತೆ?
ಇದೇನ್ಲ ಪಾಪ ಹಿಂಗ್ ಕೇಳ್ತೀಯ? ಅಯ್ಯೋ, ಇದ್ರೆ ನಮಗೂ ಕೇಳ್ಬೇಕು ಅನ್ನಿಸ್ತೈತಪ್ಪ. ಈಗ ಇಲ್ವಲ್ಲ, ಏನ್ ಮಾಡೋಣ? ನೋಡಕ್ ಚೆನ್ನಾಗೇ ಐತೆ ಅದು. ಈಗ ಬೇಜಾರಾಗಿ ಬಂದ್ರೆ, ಈಗ ತಪ್ಪ ತಕ್ಕ ಹೋಗಿದ್ದರು ಬೇಜಾರ್ ಕಳೀತೈತಿ. ಈಗ ತಮ್ಮ ಮನೆಗಿಲ್ಲ, ಈಗ ಏನ್ ಮಾಡಕ್ಕಾಗ್ತೈತಿ ಹೇಳು? ಅಯ್ಯೋ, ಈಗ ನಮಗೂ ದಿನ ಹೋಗಿ ಅವ್ರ ಮತ್ತೆ ಕಾಡ್ ಕೇಳಕ್ ಆಗ್ತೈತೆ.
ಅದಕ್ಕೆ ಅಮ್ಮ, ಅದಕ್ಕೆ ಏನಪ್ಪ ಅಂದ್ರೆ ಅದಕ್ಕೆ
ಯಾತದಲ್ಲ ಕರಿ, ಅದಕ್ಕೆ ಅದಕ್ಕೆ ಅಂತ ಯಾತದ ಹಿಂಗ್ ರಾಗ ಹೇಳಿತಿ, ಅದ್ಯೋನ್ ಹೇಳು. ಅಯ್ಯೋ ದೇವ್ರೆ, ನಾನೇನ್ ಬೊಯ್ಯಲ್ಲ ಹೇಳು.
ಯಮ ಯಮ, ನಾವು ಒಂದ ಅದೇ ರೇಡಿಯೋ ತಕೊಂಬರೋಣ ಕಣಮ್ಮ. ಹಾ, ಅಪ್ಪ ಹೇಳಿ ನಾವು ಒಂದಂತ ತಕೊಂಬರೋಣ. ಅಪ್ಪ ಹಿಂಗ್ ಹೇಳಮ್ಮ ನೀನು. ನೀನ್ ಹೇಳಿರೋ ಅಪ್ಪ ಏನು ಅನ್ನಲ್ಲ. ಹೆಂಗೋ ಈಗ ಅಪ್ಪ ಇಂತಾಗೆ ದುಡ್ಡು ಐತಲ್ಲ, ಆ ದುಡ್ಡು ಕೊಟ್ಟು ಆ ರೇಡಿಯೋ ಎಂಬ ತಕೊಂಬ ಅಂತ ಹೇಳಮ್ಮ. ನಮ್ಗೂ ಬೇಜಾರಾಗ್ತೈತೆ. ದಿನಾನ ಮಠದಿಂದ ಬಂದು ಹಾಡ್ ಕೇಳ್ಬೋದು, ವಾರ್ತೆ ಕೇಳ್ಬೋದು. ನೀನು ಬೇಜಾರಾದಾಗ ಹಾಕೊಂಡು ಹಾಡ್ ಕೇಳ್ಬೋದು ಕಣಮ್ಮ. ಹಂಗ ನಮ್ಮ ಅಪ್ಪಗೆ ಹೆಂಗು ದುಡ್ಡೈತೆ ತಕೊಂಬ ಅಂತವ. ಅಮ್ಮ, ಹೇಳಮ್ಮ.
ಇದೆಲ್ಲ ಹೇಳ್ತಿದ್ಯಾ ಕರಿಯ? ಅಯ್ಯೋ ಅಪ್ಪನಿ, ನಿಮ್ಮ ಅಪ್ಪ ತಂದು ಕೊಟ್ಟ, ತಂದು ಕೊಡೋದೆಲ್ಲ ಹೋಗ್ಲಿ, ನಮ್ಮ ಮನೆಗೇನು ಅದ್ಯಾತದು ಕರೆಂಟ್ ಐತೆ, ಅದು ಕರೆಂಟ್ ಇದ್ರೆ ಅಂತ ಬರೋದು, ಕರೆಂಟ್ ಇಲ್ಲ ಅಂದ್ರೆ ಬರಲ್ವಂತೆ. ನಿಮ್ಮ ಅಪ್ಪ ಮೊದ್ಲು ಕರೆಂಟ್ ಎಳಿಸ್ಕೊಂಡು ಇದೆಂತದು ರೇಡಿಯೋ ತಂದ್ರೆ ಹಾಡು ಕೇಳ್ಬೋದು, ವಾರ್ತೆ ಕೇಳ್ಬೋದಪ್ಪ. ಅದನ್ನ ತಂದು ಇಕ್ಕೊಂಡ್ರೆ ಅದು ಹೆಂಗಾಸಿ ಹಾಡು ವಾರ್ತೆ ಬರ್ತವೆ ಹೇಳು? ನಿನ್ಗೆ ಅವೆಲ್ಲ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಅಯ್ಯೋ, ಅದಲ್ದಲೆ ನಾವು ಬಡವರಪ್ಪ, ಗೌಡ್ರು ಅಂದ್ರೆ ಶ್ರೀಮಂತರು ತಕೊಂಬಂದು ಇಕ್ಕೊಂಡವ್ರೆ, ನಮ್ಗೆ ಅವೆಲ್ಲ ಆಗ್ತೈತೇನಿಲ್ಲ ಕರಿಯ.
ಯಮ್ಮ, ಅದೇ ಗಂಗಜ್ಜಿ ಹೇಳ್ತಿತ್ತಲ್ಲ, ತೊಂತೆಗಾಸಿ ಹಾಡು ಹೇಳ್ತಾರೆ, ಅದು ಇಲ್ಲಿಗೆ ಬತ್ತೈತೆ ಅಂತಾನ. ಸುಮ್ಕೆ ಗೌಡ್ರು ಕೇಳಿ ಒಂದಿಟ್ಟು ತೊಂತಿ ತಗೊಂಡು ನಾವು ತೊಂತಿಗೆ ಎಳ್ಕ ಅವ್ರ ಮಂತಗಳಿಂದ ತೊಂತಿ ಎಳ್ಕೊಂಬರೋಣ. ಹಾ, ಗೌಡ್ರ ಮಂತಾಗ ಹಾಡು ಗೊತ್ತಾಯ್ತೈತ, ಅವ್ರ ಮಂತಾಗ ಒಂದಿಟ್ಟು ರಪ್ಪು ಬತ್ತೈತಿ, ನಮ್ಮ ಮಂತಾಗ ಒಂದಿಟ್ಟು ತಡವಾಗಿ ಬತ್ತೈತಿ. ಹಿಂಗ್ ಮಾಡಿದ್ರೆ ಹೆಂಗೆ? ದುಡ್ಡುನು ಖರ್ಚಾಗಲ್ಲ, ಆಮೇಲೆ ಹಾಡುನು ಕೇಳ್ಬೋದು. ಎಲ್ಲೇನಮ್ಮ, ಚೆನ್ನಾಗೈತೆ ನಾನು ಹೇಳ್ತಾ ಇರೋದು.
ಅಲ್ಲ ಕಣ್ಲ ಕರಿಯ, ನಿನ್ ತಲೆಗೇನು ಬುದ್ಧಿ ಇಲ್ವೇ? ಹಾ, ತುಂತೆಗೆ ಹೆಂಗಲ್ಲ ಬತ್ತೈತೆ ಹಾಡು ಹೇಳೋದು? ಅವರು ಗೌಡ್ರು ಅಂದ್ರೆ ಅದು ಯಾತದ ರೇಡಿಯೋ ತಂದಿಕ್ಕೊಂಡವ್ರೆ ಬತ್ತೈತಪ್ಪ. ನಮ್ಮನೆಗೇನು ರೇಡಿಯೋ ಐತೆ? ತೀರ ತಂತಿ ಎಳ್ಕೊಂಬಂದು ಇಕ್ಕೆ ಮನ ಅಂದ್ರೆ ನೀನಿರ್ವಾರ ಕಡ್ಲ, ನೀನು ಬೋಲ್ರು ಅಸ್ಯ. ನಿಮ್ಮ ಅಪ್ಪ ಎಲ್ಲೂ ಕೊಡ್ಸಲ್ಲ, ಸುಮ್ಕಿರು. ಸುಮ್ಮನೆ ಆಸೆ ಮಡಿಕೆಬೇಡ. ಅಯ್ಯೋ ದೇವ್ರೆ, ನಿಂದೊಳ್ಳೆ ನೀನೊಳ್ಳೆ ಹುಚ್ಚು ಹುಡ್ಗ ಕಣ್ಲ ನೀನು. ಸುಮ್ಮನೆ ಹೋಗಿ ಒಳ ಮನಿಕೆ ಹೋಗಿ ಹೋಗಿ, ತಲೆ ತಿನ್ಬೇಡ. ನಾನು ಈ ಮುಸ್ರೆ ತೊಳಿಬೇಕು. ಬರೀ ನಿನ್ನ ಕೈಯಲ್ಲಿ ಮಾತಾಡ್ಕೊಂಡಿದ್ರೆ ಈ ಮುಸ್ರೆನೂ ಆಗಲ್ಲ, ನನ್ನ ತಲೆ ತಿನ್ನೋದು ಬಿಡಲ್ಲ ನೀನು.
ಯಮ್ಮೋ, ನೀನ್ ಕೇಳಮ್ಮೋ, ನೀನ್ ಕೇಳಿರ ಅಪ್ಪ ಏನು ಅನ್ನಲ್ಲ. ಹೆಂಗುನು ಅದು ದುಡ್ಡು ನಿಂದಲ್ವೇ, ಕೊಡು ದುಡ್ಡ, ನಾನೇ ತಕೊಂಬರ್ತೀನಿ. ಇಲ್ಲಾಂದ್ರೆ ಗೌಡ್ರ ಕೈ ಕೊಡ್ತೀನಿ ದುಡ್ಡ, ಗೌಡ್ರೆ ತಕೊಂಬಂದ್ ಕೊಡ್ತಾರೆ ಅಂತ ಹೇಳು. ಇಲ್ಲಿ ಅದೇ ನಮ್ಮ ಮನೆ ಮಗಳಿಗೆ ಸಾಮಣ್ಣರು ಕರೆಂಟ ಎಳ್ಕೊಂಡೋಗಿ ಹಾಕ್ಸ್ಯಾರಂತೆ. ಗೌಡ್ರು ಬಿಟ್ರು ಅವ್ರೇ ಅಂತ ಹಾಕ್ಸಿರೋದು, ಮೊನ್ನೆಯಿಂದ ಹಾಕ್ಸಿವ್ರಂತ ಕಣಮ್ಮ. ಅವ್ರ ಮಂತ ಕೇಳಿ ನಾವು ತಂತಿ ತಕೊಂಬಂದು, ಅದ್ಯಾತದು ಇದು ಒಂದಿಟ್ಟು ತಂತಿನ ತರ ಕೇಳ ಅಪ್ಪಗೆ, ತಂತಿ ತಕೊಂಬಂದು ನಾವು ಕರೆಂಟ್ ಎಳ್ಕೊಂಡು ರೇಡಿಯೋ ತಂದಿಕ್ಕಮನ ಕಣಮ್ಮ. ಹಂಗ ಹೊನ್ನಮ್ಮ, ಹೆಂಗು ನಿಂದೆ ದುಡ್ಡು, ಅವ ಅಪ್ಪ ಇವನು ಅನ್ನಲ್ಲ, ನೀನೇ ಕಂಜೂಸ್ ಮಾಡ್ತೀಯಮ್ಮ ನೀನು. ಅವ ಅಪ್ಪ ಸಾಮಾನಿ ಕೊಡುತ್ತೆಯನ, ನೀನೇ ಮೊದ್ಲೇ ಹೇಳ್ತೀಯ ಎಲ್ಲೂ ನಿಮ್ಮ ಅಪ್ಪ ಕೊಡಲ್ಲ ಅಂತ. ಒಂದ್ ಮಾತು ಕೇಳೋಣ ಅನ್ನೋದ್ ಮಾತ್ರ ಇಲ್ಲ. ಯಮ್ಮೋ, ಕೇಳಮ್ಮ ನೋಡೋಣ ಏನಂತೈತ ಅವ ಅಪ್ಪಯ್ಯ.
ಲೋ ಕರಿಯ, ನಿಮ್ಮ ಅಪ್ಪಯ್ಯನ ಬುದ್ಧಿ ನನಗೆ ಗೊತ್ತಿಲ್ವೇನ್ಲ? ನಿಮ್ಮ ಅಪ್ಪ ಎಲ್ಲೂ ಕೊಡ್ಸಲ್ಲ, ಸುಮ್ಕಿರ್ಲ. ಕೇಳ ಯಾಕಿಲ್ಲ ಅನ್ನಿಸ್ಕೇಬೇಕು, ಸುಮ್ನಿರ್ಲಾರ್ದನ ನೀನಿರ್ವಾರ ನೀನು. ಅಯ್ಯೋ, ನೀನು ನಿಮ್ಮ ಅಪ್ಪಯ್ಯನ ನಾನೇನು ಹೊಸ್ದಾಗಿ ನೋಡ್ತೀನಿ? ಅಯ್ಯೋ ದೇವ್ರೆ, ನಿಮ್ಮ ಅಪ್ಪಯ್ಯನ ಸವಾಸ ಅಲ್ಲ. ಆ ವಯ್ಯ ಈ ನೋಡು, ಯಾತ್ಕನ ಬೇಕು ಅಂದ್ರು ಕೊಡಲ್ಲ ವಯ್ಯ ಅಂತದ. ಹಿಂಗೆ ಸುಮ್ ಸುಮ್ಕೆ ಅದು ಯಾತದ ರೇಡಿಯೋ ತೋರ ಕೊಟ್ಟನ ಕೊಟ್ಟನೆ ವಯ್ಯ. ಅಯ್ಯೋ, ನಿನಗೆಲ್ಲ ಮತಿ ಇಲ್ಲ ನಿನಗೆ. ಸುಮ್ಮನೆ ಒಳಕ್ಕೆ ಹೋಗಿ ಬಿತ್ಕ ಹೋಗಿ ಹೋಗಿ.
ಯಮ್ಮೋ, ನೀನ್ ಮೊದ್ಲು ಹೇಳ್ಬೇಡಮ್ಮ ನೀನು. ಅಪ್ಪ ಇನ್ನೊಂದ್ ಮಾತು ಕೇಳು ನೋಡೋಣ, ಅಪ್ಪ ಏನ್ ಹೇಳ್ತೈತೆ. ತೀರಾ ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತೈತೆ, ಸುಮ್ಕಾಗೋದು. ನೋಡೋಣ, ಏನೋ ನಾವು ತತ್ತೀನಿ ಅಂದ್ರೆ ಅವಾಗ ನೀನೇ ಮುಂದಾಗ್ಲೇ ಎಲ್ಲ ಹೇಳ್ತೀಯಮ್ಮ. ಅವ ಅಪ್ಪ ಇನ್ನೊಂದ್ ಮಾತು ಕೇಳೋಣ ಅನ್ನಲ್ಲ, ನೀನೇ ಬರ ಕಣಮ್ಮ ನೀನು. ಎಷ್ಟ್ ಚೆನ್ನಾಗೈತೆ ಅದು ರೇಡಿಯೋ ಅನ್ನೋದು. ನೀನ್ ತಗೊಂಬಂದ್ ಇಕ್ಕಿದ್ರೆ ಗೌರ್ಮೆಂಟ್ ಎಲ್ಲ ಹೋಗ್ತಾರಲ್ಲ, ಹಂಗೆ ಹುಡುಗರೆಲ್ಲ ಬಂದ್ ನಮ್ಮಂತಕ್ಕೆ ಅದನ್ನ ಆಡ್ ಕೇಳಕ್ ಕುಕ್ಕಂತಾರ ಕಣಮ್ಮ. ಅವಾಗ ನಮ್ಗದು ಒಂಥರ ಏ ನೋಡು ನಮ್ಮನೆಗೂ ರೇಡಿಯೋ ಐತೆ ಅಮ್ಮಂಗ ಆಗ್ತೈತ್ ಕಣಮ್ಮ. ನೀನಿವರ ನೀನ್ ಅಪ್ಪ ಕೇಳು ನೋಡೋಣ ಏನಂತೈತೆ ಅಂಬದ.
ಅಯ್ಯೋ, ಈ ಹುಡುಗ ಬಿಡಂಗ್ ಕಾಣಲ್ಲ. ಇನ್ನೇನ್ ಮಾಡಕ್ಕಾಗ್ತೈತಿ? ಈ ಹುಡುಗನ ಸುಮ್ಮನಿರ್ಸ್ಬೇಕು ಅಂದ್ರೆ ಹ್ಞೂ ಕೇಳ್ತೀನಿ ಸುಮ್ಕಿರ್ಲ ಪಾಪ ಅಂತ ಹೇಳ್ಬೇಕು ಅಷ್ಟೇನ. ಇಲ್ಲ ಅಂದ್ರೆ ಇವನೇನ್ ಬಿಡ್ಕಿರಂಗ್ ಕಾಮಲ್ಲ, ಮುಸ್ರೆ ತೊಳೆಯಕ್ಕೂ ಬಿಡಲ್ಲ. ಹೋಗತ್ತಾಗಿ. ಹ್ಞೂ ಬಿಡ್ಲಾ ಕರಿಯ, ನಿಮ್ಮ ಅಪ್ಪ ಬೋರ್ಲಿ, ಒಂದ್ ಮಾತು ಕೇಳ್ತೀನಿ ನೋಡಣ ಇವನ್ ಹೇಳುತ್ತೆ ಅಂತ. ಹ್ಞೂ ಅಂದ್ರೆ ಹಂಗಾತು, ಇಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತೈತಿ? ಹೇಳಿದೆ ಈಗ ಅವ್ರು ನಿಮ್ಮ ಅಪ್ಪಯ್ಯ ಇಲ್ಲ ಅಂದ್ರೆ ಸುಮ್ಮನೆ ಆಗ್ಬೇಕು. ತಿರ್ಗಿ ಏನನ ಬಂದ್ ನನ್ನ ಅಮ್ಮ ರೇಡಿಯೋ ಕೊಡ್ಸು ಅಂತ ತಲೆ ತಿಂದ್ರೆ ನಾನೇ ಸುಮ್ಮನಿರಲ್ಲ, ಪರ್ಕಿರ್ಕೆ ತಗೊಂಡು ಹಾಕ್ಬಿಡ್ತೀನಿ, ಹೇಳಿದೀನಿ. ಹ್ಞೂ ನನ್ ಎತ್ಲು ದುಡ್ಡು. ಆಮೇಲೆ ಈಗಲೇ ಹೇಳಿದೀನಿ, ನಿಮ್ಮ ಅಪ್ಪ ಇಲ್ಲ ಅಂದ್ರೆ ಸುಮ್ಮನೆ ಆಗ್ಬೇಕು. ಹಂಗಮ್ಮಂಗಿದ್ರೆ ಕೇಳ್ತೀನಿ, ಇಲ್ಲ ಅಂದ್ರೆ ಕೇಳೋದು ಇಲ್ಲ ಹೇಳೋದು ಇಲ್ಲ ಅಷ್ಟೇನ.
ಹ್ಞೂ ಅಮ್ಮ ಕೇಳು, ಅವ ಅಪ್ಪ ಏನನ ಇಲ್ಲ ಅಂದ್ರೆ ನಾನ್ ತಿರ್ಗ್ ನಿನ್ ಕೇಳಲ್ಲ, ನಿಜವಾಗ್ಲೂ ಕೇಳಲ್ಲ ಕಣಮ್ಮ. ಅವ ಅಪ್ಪ ಏನನ ಹ್ಞೂ ಅಂದ್ರೆ ಸಾಕಪ್ಪ ದೇವ್ರೇ, ದೇವ್ರೇ ದೇವ್ರೇ, ನಿನಗೆ ಕೈ ಮುಗಿತೀನಪ್ಪ, ನಮ್ಮ ಅಪ್ಪ ಹ್ಞೂ ಅನ್ನಂಗೆ ಮನ್ಸ್ ಕೊಡಪ್ಪ ದೇವ್ರೇ, ದೇವ್ರೇ, ದೇವ್ರೇ. ನಾವು ರೇಡಿಯೋ ತಕೊಂಬರ್ಬೋದು. ಯಮ್ಮ, ನೋಡಿ ಇಂತೆ ಸಾಮಾನ್ಯಕ್ಕೆ ಅಪ್ಪ ಯಾವ ಹ್ಞೂ ಅಂತೈತಿ.
ಹ್ಞೂ ಹ್ಞೂ ನಿಮ್ಮ ಅಪ್ಪಯ್ಯ ಕೊಡಿಸ್ಬೇಕು. ಕನ್ಸು ಕನ್ಸು ಕಾಣು. ಈಗ ಸಾಕು ಸಾಕು, ಬರೇ ಲಾವಡ್ದಿದೆ ಆತು. ಹೋಗ ನೆಳಕ್ ನಿಂತ್ಕೊ ಹೋಗಿ ಹೋಗಿ, ಬಿಸಿಲು ಹುಟ್ಟುರಿತೈತೆ ಹಂಗೆ. ಆಮೇಲೆ ಜಾರ್ಗಿರ್ ಬಂದವು.
ಹ್ಮ್ ಅಮ್ಮ, ಹೋಗ್ತೀನಿ, ಮರಿಬೇಡ. ಅಪ್ಪ ಬಂದಾಗ ಕೇಳು. ಆಮೇಲೆ ನೀನ್ ಮರ್ತು ಸುಮ್ಕಿಮ್ ಕಾದಿಯ. ಹಾ, ನೋಡಪ್ಪ, ಹಿಂಗೆ ಗೌಡ್ರ ಮನೆಗೆ ರೇಡಿಯೋ ತಕೊಂಬಂದಾರಂತೆ, ನಮ್ಗೂ ಕೊಡ್ಸು ಅಂತ. ಏನಮ್ಮ, ಮರಿಬೇಡ. ಏನಮ್ಮ, ಮರಿಬೇಡ ಕಣಮ್ಮ.
ನೋಡ್ಲಾ ಕರಿಯ, ಈಗ ಎದ್ದು ಏನನ ತಂದು ಬಡ್ದು ಬಿಡ್ತೀನಿ. ಸುಮ್ಮನೆ ಹೋಗಿ ಕುಕ ಹೋಗಿ ಹೋಗಿ. ಆ ಹೇಳ್ದೆ ತಾನೇ ಕೇಳ್ತೀನಿ ಬಂದ್ನಾಗ ಅಂತ. ಏನ್ ರೋಸ್ತಿಯಪ್ಪ, ರಾಮ ರಾಮ ರಾಮ. ಈಗ ನೋಡು, ನಿನ್ನಲ್ಲಿ ಕರ್ಕೊಂಡು ಹೋಗಿದ್ದೆ ಅಲ್ಲ ಈ ಗಂಗಾಜಿನೇ. ಬಾರೆ, ಹುಡುಗರ ಆಟ ನಾವು ನೋಡ್ದಂಗ ಆಗ್ತೈತೆ, ಹುಡುಗರು ನೋಡ್ದಂಗ ಆಗ್ತೈತೆ ಅಂತ ಕರ್ಕೊಂಡು ಹೋಗಿ ಈಗ ನೀನ್ ಬಂದಿಲ್ಲಿ ನನಗೆ ರೇಡಿಯೋ ಕೊಡ್ಸು ರೇಡಿಯೋ ಕೊಡ್ಸು ಅಂತ ನನ್ನ ತಲೆ ತಿಂತಿ ಹಂಗೇನ. ನೋಡು, ಸುಮ್ಮನೆ ಕುಕಂಡ್ರೆ ಸರಿಯೋತು, ಇಲ್ಲಾಂದ್ರೆ ನೋಡು, ನಂಗೆ ನಿಮ್ಮ ಅಪ್ಪನ ಕೇಳೋದು ಇಲ್ಲ ಹೇಳೋದು ಇಲ್ಲ. ಬೇಕಾದ್ರೆ ನೀನೇ ಕೇಳ್ಕ, ನೀನೇ ತೋರಿಸ್ಕೆ, ಇಲ್ಲಾಂದ್ರೆ ಹೋಗಿ ಸುಮ್ಮನೆ ಕೂಕ. ಓಹೋ, ಬೋಲ್ ರೋಸ್ತೀಯ ನೀನು.
ಇಲ್ಲ ಅಮ್ಮ, ಹೋಗ್ ಕುಕಂತೀನಿ. ಕೇಳಮ್ಮ ಮರಿದಂಗೆ ಹೆಂಗ? ತಿರ್ಗ ನಾನು ಹೇಳಲ್ಲ ಕೇಳು ಅಂತ ನಾ ಮರಿಬೇಡ ಹೆಂಗ? ಸರಿ, ಕುಕಂತೀನಿ ಹೋಗ್ ನೆಳ್ಳಕ್ಕೆ.
ಈ ಹುಡ್ಗುಂದೊಳ್ಳೆ ಸವಾಸ ಆತಲ್ಲ, ನಾನು ಯಾಕನ್ನ ಕರ್ಕೊಂಡೋದ್ನು ಈ ಗಂಗಜ್ಜಿರ್ಬಾರ. ಅಯ್ಯೋ ಬುರೇ ಹಿಂಗೆ ಎಲ್ಲ ನನಗೆ ತಲೆನೋವು ತಂದಿಕ್ಕರೆಯ. ಹೋಗತ್ತಾಗೆ. ಈಗ ಈ ಹುಡುಗ ತಲೆ ತಿಂತೈತೆ. ಆ ವಯ್ಯೆಲ್ಲ ಕೇಳಿ ಆ ವಯ್ಯಲ್ಲಿ ಬೈತಾನೋ ಏನ್ ಕತೆನೋ. ಅಯ್ಯೋ ಏನಪ್ಪ ನನ್ನ ಎಂಥದ್ದು ಹಣೆ ಬರ. ನೋಡೋಣ, ಬಂದಾಗ ಕೇಳೋದು ಕೇಳೋಣ. ಹೆಂಗೂನು ದುಡ್ಡೈತಿ, ಮನೆಗೆ ಒಂದು ಸಾಮಾನು ಆಗ್ತೈತಿ. ಅದ್ರ ನೆಪ್ತಾಗೆ ಕರೆಂಟುನು ಎಳ್ಕೊಂಡಂಗೆ ಆಗ್ತೈತಿ. ದಿನಾ ಈ ಬುಟ್ಟಿ ಹೊಗೆ ಕುಡ್ದು ಕುಡ್ದು ಮೂಗಾಗೆಲ್ಲ ಕರ್ಗು ಕರ್ಗೆ ಹಟ್ಟು ಕಟ್ಟಿರುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ? ನೋಡೋಣ, ಆ ನೆಪ್ತಾಗನ ಈ ಒಯ್ ಕರೆಂಟ್ ಹಾಕಿಸ್ತಾನೆ ನೋಡೋಣ. ಒಂದು ಮಾತು ಕೇಳೋದೆ ವಾಸಿ. ಈ ಕೊರಿ ಹೇಳ್ದಂಗೆ ಕೇಳ್ಬಿಟ್ಟು ಅವಯ್ಯನ ನಾವು ಅಂದರೆ ರಪ್ಪನ ಇಲ್ಲೇ ಈ ಸಾಮಣ್ಣರ ಮತ್ತಾಗ ಎಳ್ಸವ್ರೆ ಕರೆಂಟ್ ಅಂದ್ರಲ್ಲ, ಅಲ್ಲಿಂದನೇ ನಾವೊಂದಿಟ್ಟು ಎಳ್ಕೊಂಡು ಅದ್ಯಾತದು ರೇಡಿಯೋನ ತಂದಿಕ್ಕಿರ ಆಗ್ತೈತಿ. ಅಯ್ಯೋ, ಇನ್ನ ಅವಯ್ಯ ದುಡ್ಡಿನ ಪಿಸಾಸಿ ಅವನು, ಇನ್ನ ಕೊಡ್ತಾನ ಕೊಡೋದೇ ಇಲ್ವ? ಕೇಳೋದು ಕೇಳೋದು. ಹ್ಞೂ ಅಂದ್ರೆ ಹಂಗಾತು, ಹ್ಞೂ ಅಂದಿದ್ರೆ ಇನ್ನೇನು ಮಾಡೋಕ್ಕಾಗ್ತೈತಿ? ಅಯ್ಯೋ ಭಗವಂತ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.